ನಂದಿದೇ ಪಾರ್ಟಿ. ಜನ ನೋಡ್ತಾ ಇದ್ರೇನೆ ನನಗೆ ಪಾರ್ಟಿ. ಯಾಕೆ ಹೇಳ್ತೀನಿ ಗೊತ್ತಾ? ಜನಸಾಗರ ಅವ್ರು ಕೊಡೋ ಪ್ರೀತಿಕ ನನ್ಗೆ ಅದೇ ಹೊಟ್ಟೆ ತುಂಬತೈತೆ. ಇವತ್ತವರ್ಗೂನು ಎಲ್ಲಾದ್ರೂ ನೋಡಿದೀರಾ, ಈಗ ಜನದ ಜೊತೆನೇ ಇದ್ದೀನಿ. ಇವಾಗ ತಿರ್ಗಾ ಹೋಗ್ಬೇಕು ಮೈಸೂರು, ಸುಮಾರು ಕಾರ್ಯಕ್ರಮ. ಅವ್ರು ಕೊಡೋ ಪ್ರೀತಿಕ ನಾವು ಗೌರವ ಕೊಟ್ಟು ನೋಡ್ರಿ, ಅಣ್ಣವ್ರ ಪಾಪ ಬೆಳಿಗ್ಗೆಯಿಂದ ಕಾದಿದ್ರು, ಇಷ್ಟೊತ್ತಿಗೆ ಬಂದೆ, ಇನ್ನ ಹೋಗ್ಬೇಕು. ಎಲ್ಲಾರ್ಗೂನು ನಾನು ಚಿರಋಣಿ. ಈ ಪದಗಳಾಗಿ ಹೇಳಿ ಮುಗ್ಸಕ್ ಆಗಲ್ಲ ಈ ಪ್ರೀತಿನ. ನಾನು ಸಾಯೋವರೆಗೂ ಇದನ್ನ ಉಳಿಸ್ಕೊಂತೀನಿ. ನಾನು ಜನದಿಂದ ಬಂದವನು, ಜನಕ್ಕೋಸ್ಕರ ಇರೋನ್, ಜನದ ಜೊತೆನೆ ಸಾಯಿ. ಅಲ್ಲಿ ಪಿಕ್ಚರ್ ಅಲ್ಲಿ ಒಂದು ಪ್ರತಿಮೆ ನಿಲ್ಲಿಸ್ತಾರೆ ಒಬ್ರದ್ದು ಚಿನ್ನದ್ದು. ಬಟ್ ಅಲ್ಲಿ ಕೂಗು ಅಂತ ಬಂದಾಗ ಹಿಂದೆ ತಿರುಗಿ ನೋಡಿದಾಗ ಏನಿರುತ್ತೆ ಹೇಳಿ? ಆಕಾಶ ಎದ್ರಕ್ಕೂ ಒಬ್ರದ್ದು ಇರುತ್ತೆ ಇರೋದು ಅಲ್ವಾ?
ಬಾಹುಬಲಿ.
ಅಂದ್ರೆ ನಾನು ಏನ್ ಹೇಳ್ತೀನಿ ಅಂದ್ರೆ, ಮನ್ಸಿಂದ ಗೆದ್ದಿರೋದು, ಮನ್ಸಿಂದ. ನನಗೆ ಟ್ರೋಫಿ ಆಗ್ಲಿ ಇಲ್ಲ ಅಲ್ಲಿ ಕೊಡೋ ಹಣ ಆಗ್ಲಿ ನನಗೇನು ಅದು ಬೇಕಾಗಿರಲಿಲ್ಲ. ನನ್ಗೆ ಮನ್ಸು ಅಲ್ಲಿ ವೇದಿಕೆ ಗೌರವ ಐತೆ, ಏನು ಬಿಗ್ ಬಾಸ್ ವೇದಿಕೆ ಗೌರವ ಐತೆ. ಎಲ್ಲೋ ಲಕ್ಷಾಂತರ ಜನದ ಬಾಯಲ್ಲಿ ಜೈ ಹಳ್ಳಿಕಾರ ಅನ್ನೋದು ಇವತ್ತು ಕೋಟ್ಯಾಂತರ ಜನದ ಬಾಯಲ್ಲಿ ಜೈ ಹಳ್ಳಿಕಾರ ಅನ್ನೋದು ಬರ್ತೈತೆ ಅಲ್ವಾ? ಯಾವತ್ತು ವೇದಿಕೆ ಗೌರವ ಮತ್ತೆ ಈ ಜನದ ಪ್ರೀತಿ ಗಳಿಸ್ಬೇಕಂದ್ರೂ ಮನ್ಸಿಂದ ಏನಾದ್ರೂ ನಾವ್ ಮಾಡಿದ್ರೆ ಆ ಜನಕ್ಕೆ ತಲುಪ್ತದೆ ಅಲ್ವಾ? ಅದ್ರಕ ವರ್ತೂರ್ ಸಂತೋಷ್ ಏನಾದ್ರೂ ಮಾತಾಡಿದೀನಿ ಮಾಡಿದೀನಿ ಅಂದ್ರೆ ಮನ್ಸಿಂದಾನೇ ನಾನು ಮಾಡಿರೋದು. ಆ ಪ್ರೀತಿ ಈ ಜನಗಳು ತೋರ್ಸ್ತಕ್ಕಂಥ ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿ. ರಾಜಕೀಯ ಅನ್ನೋದು ಒಂದು ಪಕ್ಷಕ್ಕಾಗ್ಲಿ ಇಲ್ಲ ಒಂದು ಇದಕ್ಕಾಗ್ಲಿ ಸಮುದಾಯಕ್ಕಾಗ್ಲಿ ಇಲ್ಲ ಒಂದು ಇದಕ್ಕಾಗಿ ಪಟ್ಟಿ ಕಟ್ಕೊಂಡು ಓಡೋಕೋದ್ರೆ ನಾನಲ್ಲ. ಇವತ್ತು ನನ್ಗೆ ವೋಟ್ ಮಾಡಿರೋ ಜನತೆ ಎಲ್ಲ ಅವ್ರ ಪ್ರೀತಿಗೋಸ್ಕರ ಮಾಡಿದ್ದು. ರೈತನ ಮಗನು ಅಂತ ಅನ್ಬಿಟ್ಟಲ್ವಾ? ರೈತನ ಮಗನಾಗೆ ಇದ್ದು ರೈತನ ಮಗನಾಗೆ ಸಾಯಕ್ ನನ್ಗೆ ಇಷ್ಟ. ನಾನು ಯಾವ ರಾಜಕೀಯಕ್ಕೂ ಬರಲ್ಲ, ದಯವಿಟ್ಟು ಆ ಕ್ವಶನ್ಗಳು ಕೇಳ್ಬೇಡ. ನಾನು ಹೇಳ್ದಲ್ಲ, ಬಿಗ್ ಬಾಸ್ ಮನೆ ಒಳಗಡೆ ಸ್ನೇಹನ ಕಾಪಾಡ್ಕೊಂಡು ಹೊರಗಡೆ ಬಂದು ಉಳಿಸ್ಕೊಂಡಿದ್ದೀರಿ ಅಂತಂದ್ರೆ ಸಾಯೋವರೆಗೂ ನಾವು ಒಳ್ಳೆ ಸ್ನೇಹಿತರೇನೆ.
ಓಕೆ ಅಣ್ಣ, ಇನ್ನೂ ಒಂದು ಸಂತು ಪಂತು ಅಂತ ಒಂದು ಮೂವಿ ಬರ್ತಿದ್ಯಂತೆ. ಸೊ ಏನಾದ್ರೂ ಇದ್ರ ಬಗ್ಗೆ
ಅಂತೆ ಕಂತೆ ನನ್ಗೆ ಗೊತ್ತಿಲ್ಲ ಅಂತೆ.
ಸೊ ಏನಾದ್ರೂ ಮಾಡ್ತಿದ್ದೀರಾ ಅಣ್ಣ, ಹೆಂಗೆ ಅಂತ
ಹೇಳ್ದ್ನಲ್ಲ.
ಹೇಳಿ ಹೇಳ್ಬೇಕು ನೀವು.
ಜನರೆಲ್ಲ ಹೇಳ್ತಾರೆ ಹೀರೋ ಆಗ್ಬೇಕು ನಮ್ಮಣ್ಣ, ಹೀರೋ ಆಗ್ಬೇಕು, ಹೀರೋ ಆಗ್ಬೇಕಂತ ಇದ್ದಾರೆ.
ಇಲ್ಲ, ಅದು ಏನಂತಂದ್ರೆ ಜನದ ಜೊತೆ ಇದ್ದವಾಗ ಜನನಾಯಕನ ಅಂತ ಅನ್ಸ್ಕೊಳೋದು ಜನದ ಜೊತೆ ಇದ್ದವಾಗ ಅಲ್ವಾ? ಎಲ್ಲ ಹೋಗಿ ನಾವು ಬೇರೆ ಇರೋರ್ಕ ನನ್ಗೆ ಇಷ್ಟ ಇಲ್ಲ. ಜನದ ಜೊತೆನೆ ಇರ್ಬೇಕು, ಜನದ ಜೊತೆನೆ ಕಾರ್ಯಕ್ರಮಗಳು ಮಾಡ್ಕೊಂಡು ಜನದ ಜೊತೆನೆ ಇರ್ಬೇಕು ಅನ್ನೋದು ನನ್ನ ಆಸೆ.